Hello friends, welcome to Perfect Learning E K Grammar. Perfect Learning E K ಗ್ರಾಮರ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಮಾತ್ರಾ ಗಣಗಳ ಬಗ್ಗೆ ಅಧ್ಯಯನ ಮಾಡೋಣ. ಅಂತಂದರೆ ಗಣ ಅಂತಂದರೆ ಏನು, ಅದು ಯಾವ ರೀತಿ ಇರುತ್ತೆ, ಅದರಲ್ಲಿ ಎಷ್ಟು ವಿಧಗಳು, ಮತ್ತು ಪ್ರಸ್ತಾರ ಹಾಕಿ ಗಣ ವಿಂಗಡಿಸಿ ಅಂತ ಹೇಳ್ತಿರ್ತಾರಲ್ಲ ಎಕ್ಸಾಮಲ್ಲಿ, ಸೊ ಅವುಗಳನ್ನೆಲ್ಲ ಯಾವ ರೀತಿ ಬಿಡಿಸ್ಬೇಕು, ಲಘು ಅಂದರೆ ಯಾವುದು, ಗುರು ಅಂತಂದರೆ ಯಾವುದು, ಯಾವ ಅಕ್ಷರಗಳಿಗೆ ಹಾಕಬೇಕು, ಆ ಪಾಯಿಂಟ್ಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಓಕೆನಾ? ಸೊ ಫಸ್ಟ್ ಮೊದಲೇನು ಮಾತ್ರೆ ಅಂದರೆ ಏನು ಅಂತಂದರೆ ಮಾತ್ರಾ ಗಣ. ಗಣ ಅಂತಂದರೆ ಗುಂಪು ಅಂತ ಗೊತ್ತಾಗುತ್ತೆ. ಓಕೆನಾ? ಮಾತ್ರೆ, ಮಾತ್ರ ಅಂದರೆ ಏನು? ಛಂದಸ್ಶಾಸ್ತ್ರದಲ್ಲಿ ಮಾತ್ರೆ ಎಂದರೆ ಕಾಲವನ್ನು ಅಳೆಯುವ ಮಾನ ಅಂತಂದರೆ ಸಮಯ, ಕಾಲ, ಸಮಯ. ಓಕೆ, ಒಂದು ಹ್ರಸ್ವ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವೇ ಒಂದು ಮಾತ್ರ ಕಾಲ. ಅಂತಂದರೆ ಮಾತ್ರ ಕಾಲ ಅಂತಂತಂದರೆ ಏನಪ್ಪ ಅಂತಂತಂದರೆ ಒಂದು ಸಮಯ, ಸಮಯ ಅಥವಾ ಕಾಲವನ್ನು ಕಾಲವನ್ನು ಅಳತಕ್ಕಂಥದ್ದು ಮಾತ್ರೆ. ಸೊ ಆ ಮಾತ್ರೆಗಳು ಅಂತಂದರೆ ಹ್ರಸ್ವ ಸ್ವರಗಳು. ಇವಾಗ ನಾವು ಅಕ್ಷರಗಳಲ್ಲಿ ದೀರ್ಘ ಸ್ವರ, ಹ್ರಸ್ವ ಸ್ವರ ಕಲ್ತೀವ, ಆ ಒಂದು ಹ್ರಸ್ವ ಸ್ವರವನ್ನು ನಾವು ಉಚ್ಚರಿಸುವಾಗ ಏನು ತಗೋತೀವಲ್ಲ ಆ ಟೈಮಿಗೆ ಏನಂತಾರೆ, ಅದು ಒಂದು ಟೈಮಿಗೆ. ಸೊ ಆ ಟೈಮಿಗೆ ಎಷ್ಟಪ್ಪ ಅಂತಂದರೆ ಒಂದು ಮಾತ್ರ ಕಾಲ ಅಂತಾರೆ. ಓಕೆನಾ? ನಾವು ಈ ಅ ಅಂತ ಉಚ್ಚಾರ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಅದು ಹ್ರಸ್ವ ಸ್ವರ. ಸೊ ಅಲ್ಲಿ ಅದೇನು ನಾವು ಉಚ್ಚಾರ ಮಾಡೋಕ್ಕೆ ಏನು ತೊಗೊಂಡಿರ್ತೀವಲ್ಲ ಸಮಯ, ಸೊ ಅದು ಏನಾಗುತ್ತೆ, ಒಂದು ಮಾತ್ರೆ ಕಾಲ ಅಂತ ಆಗುತ್ತೆ. ಓಕೆನಾ? ಸೊ ಇವಾಗ ಮಾತ್ರೆ ಅಂತಂದರೆ ಏನು ಅಂತ ನೋಡಿದ್ರಿ. ಓಕೆನಾ? ಸೊ ಅದರಲ್ಲಿ ನೆಕ್ಸ್ಟು ವಿಧಗಳು ಎಷ್ಟು? ಮಾತ್ರೆಗಳಲ್ಲಿ ಲಘು ಮತ್ತು ಗುರು ಎಂಬ ಎರಡು ವಿಧಗಳಿವೆ. ಓಕೆನಾ? ಇದರಲ್ಲಿ ಗುರು ಮತ್ತು ಲಘು ಮತ್ತು ಗುರು ಎಂದು ಎರಡು ವಿಧಗಳಿವೆ. ಮೇನ್ ನೋಡಿ, ಗುರು ಲಘು ಹಾಕಿ ವಿಂಗಡಿಸಿ. ಇವಾಗ ಸ್ಕೂಲ್ಗಳಲ್ಲೆಲ್ಲ ಹೇಳ್ತಿರ್ತಾರಲ್ಲ, ಗುರು ಲಘು ಹಾಕ್ರಿ, ಗುರು ಲಘು ಹಾಕ್ರಿ, ಪೋಯಮ್ಗಳಿಗೆ ಕೆಲವೊಂದಕ್ಕೆಲ್ಲ ಪ್ರಸ್ತಾರ ಹಾಕಿ ಗಣ ವಿಂಗಡಿಸಿ ಅಂತ ಹೇಳ್ತಿರ್ತಾರೆ. ಹಳೆಗನ್ನಡ ಪದ್ಯಗಳಿಗೆ ಈ ರೀತಿ ಹೇಳ್ತಿರ್ತಾರೆ. ಸೊ ಅವುಗಳನ್ನೆಲ್ಲ ಮುಂದಿನ ತರಗತಿಗಳಲ್ಲಿ ನೋಡೋಣ. ಇವಾಗ ಅದು ಅಂದರೆ ಏನು, ಎಲ್ಲಿ ಎಲ್ಲಿ ಯಾವ ಯಾವ ಅಂದರೆ ಗುರು ಎಲ್ಲಿ ಹಾಕಬೇಕು, ಲಘು ಎಲ್ಲಿ ಹಾಕಬೇಕು ಅನ್ನೋದನ್ನು ನೋಡೋಣ ಇವತ್ತಿನ ತರಗತಿಯಲ್ಲಿ. ಇಲ್ಲಿ ನೋಡಿ, ಲಘುವನ್ನು ಈ ಮಾರ್ಕ್ನಿಂತ ಅಂತಂದರೆ ಯು ಯು ಥರ ಇರುತ್ತೆ ಇದು ಎಂತಲೂ, ಗುರುವನ್ನು ಹಿಂಗೆ ಅಡ್ಡರೇಗ ಒಂದು ಡ್ಯಾಶ್ ಮಾರ್ಕ್ ಎಂತಲೂ ಗುರುತಿಸಲಾಗುವುದು. ಅಂತಂದರೆ ಇದು ಲಘುವನ್ನು ಯಾವ ರೀತಿ ಗುರುತಿಸ್ತಾರೆ ಮತ್ತು ಗುರುವನ್ನು ಯಾವ ರೀತಿ ಗುರುತಿಸ್ತಾರೆ ಅನ್ನೋ ಒಂದು ಚಿಹ್ನೆಗಳಿದ್ದಾವೆ. ಮೇಲೆ ಲಘು ಮತ್ತು ಗುರು ಅಂತ ಬರೆಯಂಗಿಲ್ಲ ಹೆಸರು, ಅದ್ರ ಬದಲು ಈ ಚಿಹ್ನೆಗಳನ್ನು ಬಳಸ್ತಾರೆ. ಲಘುವನ್ನು ಸೂಚಿಸ್ತಕ್ಕಂಥದ್ದು ಇವು, ಗುರುವನ್ನು ಸೂಚಿಸ್ತಕ್ಕಂಥದ್ದು ಡ್ಯಾಶ್, ಅಡ್ಡರೇಖೆ. ಓಕೆನಾ? ನೆಕ್ಸ್ಟ್ ಇವಾಗ ಲಘು ಅಂದರೆ ಏನು, ಗುರು ಅಂದರೆ ಏನು ಅಂತ ನೋಡೋಣ. ಫಸ್ಟ್ ಬಂದು ಲಘು. ಲಘು ಅಂತಂದರೆ ಏನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಲಘು. ಅಂತಂದರೆ ಒಂದು ಮಾತ್ರ ಕಾಲದಲ್ಲಿ, ನಾನು ಮೇಲೆ ಹೇಳ್ದಲ್ಲ, ಹ್ರಸ್ವ ಸ್ವರನ ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸ್ತೀವಿ, ಸೊ ಅದು ಒಂದು ಮಾತ್ರಗಣ ಆಗುತ್ತೆ. ಅಂಥ ಅಕ್ಷರಗಳಿಗೆ ಏನಂತಾರೆ ಅಂತಂದರೆ ಲಘು ಅಂತಾರೆ. ಒಂದು ಮಾತ್ರ ಕಾಲದಲ್ಲಿ, ಇದನ್ನು ನೆನ್ಪಿಟ್ಕೋಬೇಕು ನೀವು. ಯಾವುದನ್ನು? ಒಂದು ಮಾತ್ರ ಕಾಲದಲ್ಲಿ ಅನ್ನೋದನ್ನು ನೆನ್ಪಿಟ್ಕೋಬೇಕು. ಇದೇನು ಜಾಸ್ತಿ ಕಾಂಪ್ಲಿಕೇಟೆಡ್ ಇಲ್ಲ ಲಘು, ನಿಮಗೆ ಲಘು ಈಸಿಯಾಗಿ ಅರ್ಥ ಆಗುತ್ತೆ. ಗುರು ಅಲ್ಲಿನೇ ಕೆಲವೊಂದು ರೂಲ್ಸ್ಗಳಿದ್ದಾವೆ, ಅವು ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು, ಈಸಿಯಾಗಿ ಅರ್ಥ ಆಗುತ್ತೆ. ಓಕೆನಾ? ಸೊ ಲಘು ಅಂತಂದರೆ ಒಂದು ಮಾತ್ರೆ ಕಾಲದಲ್ಲಿ ಹ್ರಸ್ವ ಸ್ವರಗಳೆಲ್ಲ ಏನಾಗ್ತವೆ? ಲಘು ಆಗ್ತವೆ. ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಎರಡನೇದು ಗುರು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರು. ಇಲ್ಲಿ ನೋಡಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು, ಎರಡನ್ನೂ ಇರ್ಬೋದು ಅಥವಾ ಎರಡಕ್ಕಿಂತ ಹೆಚ್ಚು ಇರ್ಬೋದು. ದೀರ್ಘ ಸ್ವರಗಳೆಲ್ಲ ಇದರಲ್ಲಿ ಬರ್ತವೆ. ಸೊ ದೀರ್ಘ ಸ್ವರಗಳನ್ನು ಬಿಟ್ಟು ಮತ್ತೆ ಎಕ್ಸ್ಟ್ರಾ ಯಾವ್ಯಾವೆಲ್ಲ ಬರ್ತವೆ? ಎರಡು ಮಾತ್ರೆಗಿಂತ ಹೆಚ್ಚು ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳು ಅಥವಾ ಎರಡು ಮಾತ್ರೆಯಲ್ಲಿ ಉಚ್ಚರಿಸ್ತಕ್ಕಂಥ ಅಕ್ಷರಗಳು. ಸೊ ಆ ಅಕ್ಷರಗಳಿಗೆಲ್ಲ ಏನಂತಾರೆ? ಗುರು ಅಂತ ಹಾಕಬೇಕಾಗತ್ತೆ. ಸೊ ಆ ಅಕ್ಷರಗಳೆಲ್ಲ ಏನಾಗುತ್ತೆ? ಗುರು ಆಗುತ್ತೆ. ಓಕೆನಾ? ಸೊ ಇವಾಗ ನಾವು ಏನು ಮಾಡಮಪ್ಪ ಅಂತಂತಂದರೆ, ಎಲ್ಲಿ ಗುರುವನ್ನು ಬಳಸಬೇಕು, ಕೆಲವೊಂದು ಸ್ಮಾಲ್ ಪಾಯಿಂಟ್ಸ್ಗಳಿದ್ದಾವೆ, ಅದನ್ನು ನೆನಪಲ್ಲಿ ಇಟ್ಕೊಂಡ್ರೆ ನೀವು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಒಂದು ಕಡೆನೂ ನೀವು ಮಿಸ್ಟೇಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಗುರು ಲಘು ಹಾಕಲ್ಲಿ ಮಿಸ್ಟೇಕ್ ಆಗೋದೇ ಇಲ್ಲ. ಅವು ಒಂದು ನಾಲ್ಕೈದು ನೀವು ಪಾಯಿಂಟ್ಸ್ಗಳನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಓಕೆನಾ? ಅವು ಯಾವ ಪಾಯಿಂಟ್ಸು ಅಂತ ನೋಡೋಣ. ನೋಡಿ, ಇಲ್ಲಿದ್ದಾವೆ. ನೀವು ಗುರು ಅಂದ್ರೇನು, ಲಘು ಅಂದ್ರೇನು ಅಂತೇಳಿ ನೆನ್ಪಿಟ್ಟೇ ಇದ್ರೂ ಪರವಾಗಿಲ್ಲ, ಇವುಗಳನ್ನು ಮಾತ್ರ ಪಕ್ಕ ನೆನ್ಪಿಡಬೇಕು. ಅದು ಅಂತೂ ಬೇಕೇ ಬೇಕು. ಮೇನ್ ಬೇಸಿಕ್ ಗುರು ಅಂತಂದರೆ ಏನು, ಲಘು ಅಂತಂದರೆ ಏನು ಅಂದರೆ ಒಂದು ಮಾತ್ರೆ ಕಾಲದಲ್ಲಿ ಇರ್ತಕ್ಕಂಥದ್ದು ಲಘು, ಎರಡು ಮಾತ್ರೆ ಅಥವಾ ಎರಡಕ್ಕಿಂತ ಹೆಚ್ಚಿರ್ತಕ್ಕಂಥದ್ದು ಗುರು ಅಂತ ಗೊತ್ತಾಗಿದೆ ನಿಮಗೆ. ಇವಾಗ ಗುರು ಅದನ್ನು ಎಲ್ಲಿ ಎಲ್ಲಿ ಬಳಸ್ತೀವಿ ನಾವು? ಗುರು ಎನಿಸುವ ಅಕ್ಷರಗಳು ಅಂತಂದರೆ ಈ ಗುರು ಚಿಹ್ನೆ ನಾವು ಎಲ್ಲೆಲ್ಲಿ ಹಾಕ್ತೀವಪ್ಪ ಅಂತ ನೋಡೋಣ. ಕೆಲವೊಂದು ಪಾಯಿಂಟ್ಸ್ಗಳಿದ್ದಾವೆ, ಓಕೆನಾ? ಸೊ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಅಂತ ನಾವು ಇದರ ಡೆಫಿನೇಷನ್ ಹೇಳಿವಿ. ಯಾವ್ಯಾವ ಬರ್ಬೋದವು ಅವೆಲ್ಲ ನೋಡ್ತಾ ಹೋಗೋಣ. ಫಸ್ಟ್ ಬಂದು ದೀರ್ಘಾಕ್ಷರಗಳು, ಓಕೆನಾ? ನೋಡಿ ಅಲ್ಲಿ ರಿಸ್ ರಸ್ವ ಅಂತಂದರೆ ಲಘು ಆಯಿತು, ಇಲ್ಲಿ ದೀರ್ಘ ಗುರು ಓದ್ತಾ ಇದ್ದೀವಿ ನಾವು. ಸೊ ಹಾಗಾಗಿ ದೀರ್ಘಾಕ್ಷರಗಳು ಯಾವ್ದು ಬರ್ತದೆ ದೀರ್ಘಾಕ್ಷರಗಳು? ಇಲ್ಲಿ ನೋಡಿ ಕಾಲು ಅಂತ ಇದೆ, ಇಲ್ಲಿ ಆಗಸ ಅಂತ ಇದೆ. ಕಾ ಮೇಲೆ ಗುರು ಚಿಹ್ನೆಯನ್ನು ಹಾಕಿದ್ದೀವಿ, ಓಕೆನಾ? ಮತ್ತು ಲೂ ಮೇಲೆ ಲಘು ಚಿಹ್ನೆಯನ್ನು ಹಾಕಿದ್ದೀವಿ. ಏನಾಯಿತು? ಕಾಲು. ಸೊ ಇಲ್ಲಿ ಇಲ್ಲಿ ಗುರು ಯಾಕೆ ಹಾಕಿವಿ ಅಂತಂದರೆ ದೀರ್ಘಾಕ್ಷರಗಳು. ದೀರ್ಘಾಕ್ಷರಗಳು ಇದ್ದಾಗ ನಾವು ಏನು ಮಾಡಬೇಕು? ಗುರು ಹಾಕಬೇಕು. ಅದೇ ರೀತಿ ಆ ಅನ್ನೋದು ಇಲ್ಲಿ ಕೂಡ ದೀರ್ಘವಾಗಿದೆ. ಸೊ ದೀರ್ಘ ಅಕ್ಷರ ಇರೋ ಕಾರಣಕ್ಕಾಗಿ ಇಲ್ಲಿ ನಾವು ಏನು ಮಾಡೀವಿ? ಗುರುವನ್ನು ಹಾಕಿದ್ದೀವಿ. ಗ ಮತ್ತು ಸ ಇವೇನಾಗಿದ್ದಾವೆ? ಹ್ರಸ್ವ ಆಗಿದ್ದಾವೆ, ಹ್ರಸ್ವ ಅಕ್ಷರಗಳಿದ್ದಾವೆ. ಸೊ ಹಾಗಾಗಿ ಅವುಗಳಿಗೆ ಲಘುವನ್ನು ಹಾಕಿದ್ದೀವಿ. ನೋಡಿ ಇದನ್ನು ಹ್ರಸ್ವ ಇದನ್ನು ಲು ಅನ್ನೋದು ಉ. ನೀವು ಇವಾಗ ಬೇಸಿಕಲ್ಲಿ ಫಸ್ಟ್ ಹ್ರಸ್ವ ಸ್ವರಗಳು ದೀರ್ಘ ಸ್ವರಗಳು ಕಲ್ ಕಲ್ತಿದ್ರಿ ಅಂತಂತಂದರೆ ಇದು ತುಂಬ ಈಸಿ ಆಗುತ್ತೆ ನಿಮಗೆ ಫೈಂಡ್ ಔಟ್ ಮಾಡೋಕ್ಕೆ, ಓಕೆನಾ? ಸೊ ನೆಕ್ಸ್ಟ್ ಇವಾಗ ದೀರ್ಘಾಕ್ಷರಗಳು ಯಾವುವು ಅಂತ ಗೊತ್ತಾಯಿತು, ಓಕೆನಾ? ಇವುಗಳು ಬಂದಾಗ ನೀವೇನು ಮಾಡಬೇಕು? ಗುರುವನ್ನು ಹಾಕಬೇಕು. ಯಾವ್ದ್ಯಾವುದು? ಆ, ಇ, ಉ, ಎ, ಓ. ಸೊ ಈ ರೀತಿ ದೀರ್ಘಾಕ್ಷರಗಳು ಬಂದಾಗ ಏನು ಮಾಡ್ಬೇಕು ನಾವು? ಗುರುವನ್ನು ಹಾಕಬೇಕು. ಇವುಗಳು ಯಾವುದಕ್ಕೆ ಈಗ ಆ ಅಂದ ತಕ್ಷಣ ಬರೀ ಆ ಅಂತಲ್ಲ, ಇದು ಕಕ್ಕೆ ಸೇರಿಕೊಂಡು ಕ ಆದಾಗ ಕೂಡ ಇಲ್ಲಿ ನಾವು ದೀರ್ಘಾಕ್ಷರನ್ನು ಗುರುವನ್ನು ಬಳಸಿದ್ದೀವಿ. ಸೊ ಈ ಇದೇ ರೀತಿ ದೀರ್ಘಾಕ್ಷರಗಳು ಯಾವುದೋ ಜೊತೆನೂ ಕೂಡಿದಾಗ, ಇವಾಗ ಇಲ್ಲಿ ಪ ಇತ್ತು, ಪಾಲು ಅಂತ ಆಗಿತ್ತು ಅಂತಂದ್ರೂ ಕೂಡ ನಾವು ದೀರ್ಘಾಕ್ಷರ ಗುರು ಅಂತಲೇ ಹಾಕಬೇಕು. ಯಾಕಂತಂದರೆ ಆ ಅನ್ನೋದು ಅಲ್ಲಿ ಸೇರಿಕೊಂಡಿದೆ, ಓಕೆನಾ? ನೆಕ್ಸ್ಟ್ ಎರಡನೇ ಪಾಯಿಂಟ್ ಬಂದುಬಿಟ್ಟು ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ. ನೋಡಿ ನಾನು ಹಿಂದೆ ಕ್ಲಾಸ್ ಮಾಡಿದ್ದೀನಿ ಸಂಯುಕ್ತಾಕ್ಷರ ಗುಣಿತಾಕ್ಷರ ಅಂತ ಹೇಳಿಸಿನ. ಸೊ ಅದರಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸಂಯುಕ್ತಾಕ್ಷರಗಳು ಅಂದರೆ ಯಾವುವು. ಇವು ಯಾವುದು? ಕ್ಷ ಜ್ಞ ಅಂತ ಏನಂತೀವಲ್ಲ ಅವು ಸಂಯುಕ್ತಾಕ್ಷರಗಳು. ಸೊ ಈ ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ ಅಂತಂದರೆ ಈ ಸಂಯುಕ್ತ ಅಕ್ಷರ ಇಲ್ಲಿ ಅಕ್ಷರ ಅಂತ ಏನು ಬರ್ದಿದ್ದೀವಲ್ಲ, ಇದ್ರದ್ದು ಹಿಂದಿನ ಅಕ್ಷರಕ್ಕೆ ನಾವು ಗುರು ಅಂತ ಹಾಕಬೇಕು. ಅ ನೀವು ಅನ್ಬೋದು, ಅ ಅನ್ನೋದು ಲಘು ಇದೆ ಅಲ್ಲ, ಇದ್ರ ಮೇಲೆ ಯಾಕೆ ಗುರು ಹಾಕಿದ್ದೀರಾ? ಬಟ್ ರೂಲ್ಸ್ ಏನಿದೆ, ಸಂಯುಕ್ತ ಅಕ್ಷರದ ಹಿಂದಿನ ಅಕ್ಷರಕ್ಕೆ ಏನು ಮಾಡಬೇಕು ನಾವು? ಕಂಪಲ್ಸರಿ ಗುರು ಹಾಕಬೇಕು, ಅದಕ್ಕೆ ಮಾತ್ರ ಲಘು ಹಾಕಬೇಕು. ಇಲ್ಲಿ ನೋಡಿ, ಕೆಲವೊಂದು ಒತ್ತಕ್ಷರ ಇದ್ದಾಗ ಗುರು ಅಂತ ಹಾಕೋದಿರುತ್ತೆ, ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕಾಗಿ ಸಂಯುಕ್ತ ಅಕ್ಷರಗಳು ಯಾವುವು ಅಂತೇಳಿ ನಿಮಗೆ ಗೊತ್ತಿರಬೇಕು, ಓಕೆನಾ? ಸೊ ಇಲ್ಲಿ ಇದು ಸಂಯುಕ್ತ ಅಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಏನು ಮಾಡೀವಿ? ಗುರು ಅಂತ ಹಾಕಿದ್ವಿ. ಅದೇ ರೀತಿಲಿ ಭಕ್ಷಣೆ ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ ಕೂಡ ನಾವು ಏನು ಮಾಡಿದ್ವಿ? ಭ ಅನ್ನೋದು ಅ ನಿಂತಾನೆ ಸೇರಿದೆ, ಇದು ಲಘುನೇ ಇದೆ, ಆದರೂ ಕೂಡ ನಾವು ಗುರು ಹಾಕಿವಿ. ಯಾಕಂತಂದರೆ ಅದ್ರದ್ದು ಮುಂದಿನ ಅಕ್ಷರ ಏನಿದೆ? ಸಂಯುಕ್ತಾಕ್ಷರ ಇದೆ. ರೂಲ್ಸ್ ಏನು ಹೇಳ್ತದೆ? ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ, ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ. ನಿಮಗೆ ಸಂಯುಕ್ತಾಕ್ಷರ ಯಾವುದು ಅಂತ ಗೊತ್ತಿರಬೇಕು. ಇದು ಸಂಯುಕ್ತಾಕ್ಷರ, ಓಕೆನಾ? ಇದು ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಏನು ಮಾಡಬೇಕು? ಗುರುವನ್ನು ಹಾಕಬೇಕು. ಹಾಕಿದ್ದೀವಾ? ಕರೆಕ್ಟಾಗಿ ಎರಡು ರೂಲ್ಸ್ ಅದು. ಫಸ್ಟ್ ಒನ್ನು ದೀರ್ಘಾಕ್ಷರಗಳು, ಎರಡನೇದು ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರಗಳು. ನೋಡಿ, ಇವು ಪಾಯಿಂಟ್ಸ್ಗಳು ನಾನು ನೆಕ್ಸ್ಟ್ ಪೋಯಮ್ಗಳಿಗೆ ಲಘು ಗುರು ಹಾಕೋ ಟೈಮಲ್ಲಿ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆವಾಗ ನಾನು ಕೇಳ್ತಾ ಇರ್ತೀನಿ ಇವು ರೂಲ್ಸ್ಗಳನ್ನು ರಿಪೀಟ್ ರಿಪೀಟಾಗಿ. ಸೊ ಹಾಗಾಗಿ ನೋಟ್ ಡೌನ್ ಮಾಡ್ಕೋತಿದ್ರೆ ನೋಟ್ ಡೌನ್ ಮಾಡ್ಕೊಳ್ಳಿ. ಥರ್ಡ್ ಪಾಯಿಂಟ್ ಬಂದುಬಿಟ್ಟು ಅನುಸ್ವಾರ ವಿಸರ್ಗಗಳಿಂದ ಕೂಡಿರುವ ಅಕ್ಷರ ಅಂತಂದರೆ ಯಾವುವು? ಅಂ, ಅಹ, ಇವೇನು ಅನುಸ್ವಾರ ವಿಸರ್ಗ ಅಂತ ಹೇಳ್ತೀವಿ. ಸೊ ಅಂತಹ ಅಕ್ಷರಗಳಿಂದ ಕೂಡ್ತಕ್ಕಂತಹ ಅಕ್ಷರಗಳಿಗೆ ಕೂಡ ಏನು ಬರ್ತದೆ? ಗುರು ಬರುತ್ತೆ. ನಾವು ಇವಾಗ ಗುರು ಬಗ್ಗೆನೇ ಅಧ್ಯಯನ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಅನುಸ್ವಾರ ಮತ್ತು ವಿಸರ್ಗಗಳ ಹಿಂದೆ ಕೂಡಿರುವ ಅಕ್ಷರಗಳಿಂದ ಕೂಡಿರುವ ಅಕ್ಷರ. ಇಲ್ಲಿ ನೋಡಿ, ಬಂದನು ಅಂತಿದೆ, ಇದು ಬ ಸೊನ್ನೆ. ಇಲ್ಲಿ ಇದು ಅನುಸ್ವಾರ ಏನಾಗಿದೆ? ಇಲ್ಲಿ ಬಕ್ಕೆ ಅಟ್ಯಾಚ್ ಆಗಿದೆ. ಸೊ ಹಾಗಾಗಿ ಬಂ ಬನ್ ಬಂದನು ಅಂತ ಅಂತೀವಲ್ಲ, ಅದಕ್ಕಾಗಿ ಇದಕ್ಕೇನು ಮಾಡಬೇಕು? ಗುರು ಹಾಕಬೇಕು. ಅನುಸ್ವಾರ ಅಥವಾ ವಿಸರ್ಗ ಯಾವ ಅಕ್ಷರ ಕಂಡ್ಕೊಂಡಿರ್ತದಲ್ಲ ಅದಕ್ಕೆ ನಾವು ಏನು ಮಾಡಬೇಕು? ಗುರು ಹಾಕಬೇಕು. ಇಲ್ಲಿದಿಲ್ಲೇ ನೋಡಿ, ಇಲ್ಲಿ ನೋಡಿ, ವಿಸರ್ಗಗಳಿಂದ ಅಂತ ಇದೆಯಲ್ಲ, ಇಲ್ಲಿ ಏನು ಮಾಡ್ಬೇಕು ನಾವು? ಇಳಿ ಮೇಲೆ ಗುರುವನ್ನು ಹಾಕಬೇಕು, ದ ಮೇಲೆ ಲಘುವನ್ನು ಹಾಕಬೇಕು. ಓಕೆನಾ? ಸೊ ಈ ರೀತಿ ಅನುಸ್ವಾರ ಮತ್ತು ವಿಸರ್ಗ. ನೆಕ್ಸ್ಟ್ ನೋಡಿ, ದುಃಖ ಅಂತ ಇದೆ.
ದುಃಖ, ಇಲ್ಲೇನು ಮಾಡೀವಿ? ದು ಅನ್ನೋದು ಲಘು ಇದೆ, ಬಟ್ ಇದಕ್ಕೆ ವಿಸರ್ಗ ಸೇರಿಕೊಂಡಿದೆ, ಅದಕ್ಕಾಗಿ ಇಲ್ಲೇನು ಮಾಡ್ಬೇಕು ನಾವು? ಗುರುವನ್ನು ಹಾಕಬೇಕು. ಇದೊಂದು ನೆನ್ಪಿಟ್ಕೊಳ್ಳ್ರಿ. ಅನುಸಾರ ವಿಸರ್ಗ ಅಂತಂದರೆ ಅಮ್ ಅಹ ಬಂದಲ್ಲಿ ನಾವೇನು ಮಾಡಬೇಕು? ಗುರುವನ್ನು ಹಾಕಬೇಕು. ಅದು ಯಾವುದೇ ಅಕ್ಷರಕ್ಕೆ ಹತ್ಕೊಂಡಿರಲಿ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಪಾಯಿಂಟ್ ಏನಿದೆ? ವ್ಯಂಜನಾಕ್ಷರದ ಹಿಂದಿನ ಅಕ್ಷರ. ಇದು ಎಲ್ಲಿ ಉಪಯೋಗ ಆಗ್ತದಪ್ಪ ಅಂತಂತಂದರೆ ನಿಮಗೆ ಹಳೆಗನ್ನಡ. ಈಗ ಜಾಸ್ತಿ ಪೋಯಮ್ಗಳನ್ನು ನೀವು ಗುರುಲಘು ಹಾಕಬೇಕಾದ್ರೆ ಹಳೆಗನ್ನಡ ಪೋಯಮ್ಗಳಿಗೆ ಹಾಕಬೇಕಾಗತ್ತೆ. ಅದಕ್ಕಾಗಿಯೇ ಇದು ಪಾಯಿಂಟ್ ಮೇನ್, ನೀವು ಅಲ್ಲಿ ನೆನ್ಪಿಟ್ಕೋಬೇಕು. ಏನಪ್ಪ ಅಂತಂತಂದರೆ ವ್ಯಂಜನಾಕ್ಷರದ ಹಿಂದಿನ ಅಕ್ಷರ. ನೀವು ಎಲ್ಲದಕ್ಕೂ ಒಂದೊಂದು ಹಾಕೋತ ಹೋದ್ರಿ ಅಂತಂದರೆ ಇಲ್ಲಿ ಮಾತ್ರಾಗಣಗಳು ಹೆಚ್ಚಿಗೆ ಹಾಕ್ಕೊತ ಹೋಗುತ್ತೆ ನಿಮಗೆ. ಆಮೇಲೆ ಡಿವೈಡ್ ಮಾಡಬೇಕಾಗಿರುತ್ತೆ ಮೂರು ನಾಲ್ಕು ಐದು ಅಂತ ಈ ರೀತಿ. ಸೊ ಆವಾಗ ನೀವು ಪ್ರತಿಯೊಂದಕ್ಕೂ ಇವಕ್ಕೆ ಒಂದೊಂದು ಹಾಕೋತ ಹೋದರೆ ಅಲ್ಲಿ ತಪ್ಪಾಗುತ್ತೆ. ಅದಕ್ಕಾಗಿ ಇಲ್ಲೇನು ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಏನಾಗಿರಬೇಕು? ಗುರು ಆಗಿರಬೇಕು. ಇಲ್ಲಿ ನೋಡಿ, ಬರುವಳ್, ಬರುವಳ್. ಇವಾಗ ಏನು ಮಾಡಿದ್ದಾರೆ? ಬಕ್ಕೆ ಆ್ಯಸ್ it is ಹಾಕಿದ್ದಾರೆ, ಅದಕ್ಕೆ ಲಘು ಬರುತ್ತೆ. ಊಕ್ನು ರೂಕ್ನು ಲಘು ಬರುತ್ತೆ, ಲಘು ಹಾಕಿದ್ದಾರೆ. ಇಲ್ಲಿ ವಳ್, ಇವು ಎರಡು ಅಕ್ಷರಗಳನ್ನು ಸೇರಿಕೊಂಡು ಒಂದೇ ಹಾಕಿದ್ದಾರೆ ಗುರು ಅಂತಂದರೆ ಈ ವ ಅಕ್ಷರಕ್ಕೆ ಹಾಕಿದ್ದಾರೆ ಗುರು. ಇದು ಳ ಕನ್ಸಿಡರ್ ಮಾಡೋದಿಲ್ಲ ಅಂತಂದರೆ ಇದ್ರದ್ದು ಸೇರಿಸಿ ಇದರಲ್ಲಿನೇ ಹಾಕಿರ್ತಾರೆ. ಇಲ್ಲಿ ನೋಡಿ, ಮರಗಳ್, ಇಲ್ಲಿ ಕೂಡ ಏನು ಮಾಡಿದ್ದಾರೆ? ಗ ಮತ್ತು ಳ ಸೇರಿಸಿ ಒಂದೇ ಗುರು ಹಾಕಿದ್ದಾರೆ, ಗ ಮೇಲೆ ಗುರು ಹಾಕಿದ್ದಾರೆ. ಮ ಆ್ಯಸ್ it is ಲಘು, ರ ಆ್ಯಸ್ it is ಲಘು. ಓಕೆನಾ? ಸೊ ಇದು ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂತಂದರೆ ಹಳೆಗನ್ನಡ ಪೋಯಮ್ಗಳನ್ನು ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡೋಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ಮೇನ್ ಪಾಯಿಂಟ್ ನೆನ್ಪಿಟ್ಕೋಬೇಕು. ಓಕೆನಾ? ಸೊ ಈಗ ಹೇಳ್ತಕ್ಕಿರ್ ಹೇಳ್ತಕ್ಕಂತಹ ಎಲ್ಲ ಪಾಯಿಂಟ್ಸ್ಗಳು ಇಂಪಾರ್ಟೆಂಟೇ ಇದ್ದಾವೆ. ಸೊ ಹಾಗಾಗಿ ನೀವು ನೋಟ್ ಡೌನ್ ಮಾಡ್ಕೋತಿದ್ರೆ ನೋಟ್ ಡೌನ್ ಮಾಡ್ಕೊಳ್ಳಿ ಮತ್ತು ನೆನಪಲ್ಲಿ ಇಟ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್, I ಮತ್ತು ಔ ಸಹಿತವಾದ ಅಕ್ಷರ. ನೋಡಿ, ಐ ಮತ್ತು ಔ. ನಾನು ಆಗ ಹೇಳೋ ಟೈಮಿಗೆ ದೀರ್ಘ ಸ್ವರಗಳು ಹೇಳೋ ಟೈಮಲ್ಲಿ ನಾನು ಐ ಮತ್ತು ಅವುಗಳನ್ನು ಹೇಳಿರಲಿಲ್ಲ. ಇಲ್ಲಿ ಅವ್ರದ್ದೇ ಆದಂತಹ ಸಪ್ರೇಟ್ ಪಾಯಿಂಟ್ ಇದೆ. ಯಾಕಪ್ಪ ಅಂತಂತಂದರೆ ಇವುಗಳು ಬೇರೆ ಅಕ್ಷರ ಜೊತೆ, ಇವಾಗ ಗ ನಿಂತ ಐ ಸೇರಿದರೆ ಗೈ ಆಗಿದೆ, ಇಲ್ಲಿ ಅವು ಅಂತ ಡೈರೆಕ್ಟ್ ಬಳಸಿದ್ದೇವೆ ನಾವು. ಓಕೆನಾ? ಸೊ ಇವಾಗ ದ್ರೌಪದಿ ಅಂತ ಬರೆದ್ರೆ ಅಲ್ಲಿ ಆಲ್ರೆಡಿ ಒತ್ತಕ್ಷರ ಬಂದಿರುತ್ತೆ. ಸೊ ಹಾಗಾಗಿ ಅದು ಗುರು ಆಗುತ್ತೆ ಬಿಡಿ. ಸೊ ಅದೇ ರೀತಿ ಅವು ಅನ್ನೋದು ಕೂಡ ಯಾವುದಕ್ಕೂ ಪ್ಲಸ್ ಆದರೆ ಕೌರವರು, ಕೌ ಅಂತ ಬರುತ್ತಲ್ಲ, ಸೊ ಅಲ್ಲಿ ಕೂಡ ಏನಾಗುತ್ತೆ, ಅದ್ರ ಮೇಲೆ ಗುರುವನ್ನು ಹಾಕಬೇಕಾಗತ್ತೆ. ನೋಡಿ, ಐ ಮತ್ತು ಔ ಸಹಿತವಾದ ಅಕ್ಷರ, ಅವುಗಳಿಗೆ ಏನು ಹಾಕಬೇಕು ನಾವು? ಗುರುವನ್ನು ಹಾಕಬೇಕು. ಇದು ಗೈ ಮೇ ಅಂತ ಇದೆ. ಈ ಗೈ ಮೇಲೆ ಏನು ಹಾಕಿವಿ ನಾವು? ಗುರುವನ್ನು ಹಾಕಿದ್ದೀವಿ. ಮೇ ಆ್ಯಸ್ it is ಲಘುವನ್ನು ಹಾಕಿದ್ದೀವಿ. ಮತ್ತು ಔ ಔ ಇದ್ದಾಗ ಏನು ಹಾಕ್ಬೇಕು ನಾವು? ಗುರುವನ್ನು ಹಾಕಬೇಕು. ಶ ಆ್ಯಸ್ it is ಅ ಅನ್ನೋದಿದೆ, ಸೊ ಹಾಗಾಗಿ ಲಘು ಹಾಕಿದ್ದೀವಿ. ಇದು ದ ಅನ್ನೋದು ಲಘುವನ್ನು ಹಾಕಿದ್ದೀವಿ. ಓಕೆನಾ? ಸೊ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಇದೆ, ಲಾಸ್ಟ್ ಆ್ಯಂಡ್ ಲಾಸ್ಟ್ ಒಂದು ಪಾಯಿಂಟ್ ಇದೆ, ಅದನ್ನು ನೋಡೋಣ. ಸೊ ಲಾಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಷಟ್ಪದಿಯ ಮೂರು ಅಥವಾ ಆರನೇ ಪಾದಗಳ ಕೊನೆಯ ಅಕ್ಷರ ಅಂತಂತಂದರೆ, ಇವು ಮುಂದೆ ನಾನು ಷಟ್ಪದಿಗಳನ್ನು ಹೇಳ್ತಿರ್ತೀನಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಗುರುವನ್ನು ಬಳಸಿದ್ದೀನಿ, ಯಾಕೆ ಬಳಸಿದ್ದೀನಿ ಅಂತ ಹೇಳಿ. ಸೊ ಅದಕ್ಕಾಗಿ ಮೊದಲೇ ನಿಮ್ಗೆ ರೂಲ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಇದು ಕೊನೆ ರೂಲ್ ಅದೇ. ಅಂತಂದರೆ ಮೂರು ಮತ್ತು ಆರನೇ ಪಾದಗಳ ಅಂತಂತಂದರೆ ಲೈನ್ ಲೈನ್ಗಳಲ್ಲಿ ಇವಾಗ one two three four five six ಇವಾಗ ಇದ್ದಾವೆ ಅಂತಂತಂದರೆ ಒನ್ ಟೂ ಬಿಟ್ಟು ಈ ಥರ್ಡ್ ಲೈನ್ದು ಕೊನೆಗೆ ಏನು ಹಾಕ್ಬೇಕು ನಾವು? ಗುರುವನ್ನು ಹಾಕಬೇಕು. ಮತ್ತು ಫೋರ್ ಫೈವ್ ಬಿಟ್ಟು ಇದು ಸಿಕ್ಸ್ ಕೊನೆಗೆ ಏನು ಹಾಕ್ಬೇಕು ನಾವು? ಗುರುವನ್ನು ಹಾಕಬೇಕು. ಏನಪ್ಪ ಇದ್ರದ್ದು ವಿಶೇಷ ಅಂತಂದರೆ, ಈ ಅಕ್ಷರಗಳು ಒಂದು ಮಾತ್ರ ಲಕ್ಷಣ ಕೂಡಿದ್ದರೂ ಹಾಡುವಾಗ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುತ್ತವೆ. ಅಂತಂದರೆ ಯಾರು ಹೆಚ್ಚಾಗಿ ಹಾಡೋಕ್ಕೆ ಹೋಗಂಗಿಲ್ಲ ಹಳೆಗನ್ನಡಗಳು. ಸೊ ಆ ಪದಗಳು ಅವು ಹಾಡಿನ ರೂಪದಲ್ಲಿ ತಂದಾಗ ಏನಾಗುತ್ತೆ, ಅವು ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡ್ತವೆ. ಅವು ಹ್ರಸ್ವ ಸ್ವರಗಳು ಆದರೂ ಕೂಡ ಅವುಗಳನ್ನು ಉಚ್ಚಾರ ಮಾಡ್ತಕ್ಕಂತಹ ರೀತಿಯಿಂದ ಏನಾಗುತ್ತೆ, ಅವು ದೀರ್ಘ ಆಗುತ್ತೆ, ಉಚ್ಚರಿಸಲ್ಪಡುತ್ತವೆ. ಹೀಗಾಗಿ ಈ ಅಕ್ಷರಗಳು ಗುರು ಎನಿಸಿಕೊಳ್ಳುವ ಯಾವುದೇ ಲಕ್ಷಣಗಳನ್ನು ಪಡೆಯದಿದ್ದರೂ ಗುರುವಾಗಿಯೇ ಪರಿಗಣಿಸಲ್ಪಡುತ್ತವೆ. ಅಂತಂದರೆ ಈ ಒಂದು ಪಾಯಿಂಟ್ ಬಿಟ್ಟು ಇನ್ಮೇಲೆ ಹೇಳ್ತಕ್ಕಂತಹ ಐದು ಪಾಯಿಂಟ್ ಐದು ಲಕ್ಷಣಗಳನ್ನು ನಾನು ಏನು ಹೇಳಿದ್ದೀನಲ್ಲ, ಸೊ ಆ ಐದು ಲಕ್ಷಣಗಳು ಇರದೇ ಇದ್ದರೂ ಕೂಡ ಇರದೇ ಇದ್ದರೂ ಕೂಡ ನಾವು ಏನು ಮಾಡಬೇಕಾಗತ್ತೆ, ಗುರುವನ್ನೇ ಹಾಕಬೇಕಾಗತ್ತೆ. ಯಾವಾಗ? ಷಟ್ಪದಿಯ ಮೂರು ಮತ್ತು ಆರನೆಯ ಕೊನೆಯ ಅಕ್ಷರಕ್ಕೆ, ಲೈನ್ಗಳ ಕೊನೆಯ ಅಕ್ಷರಕ್ಕೆ ಏನು ಹಾಕಬೇಕು? ಗುರುವನ್ನು ಹಾಕಬೇಕು. ಸೊ ಇದನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ಇವು ಪ್ರತಿಯೊಂದು ನಾನು ಹೇಳ್ ಹೇಳ್ತಕ್ಕಂತಹ ಆರು ಪಾಯಿಂಟನ್ನು ನೀವು ಫಿಕ್ಸ್ ಮಾಡಿ ಇಟ್ಕೊಂಡ್ರೆ ಅಂತಂದರೆ ಗುರು ಲಘು ಹಾಕಲ್ಲಿ ಯಾವುದೇ ಮಿಸ್ಟೇಕ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆನಾ? ಸೊ ಇವುಗಳನ್ನು ಯಾವ ರೀತಿ ಹಾಕಬೇಕಪ್ಪ ಅಂಥೇಳಿ ನೆಕ್ಸ್ಟ್ ಪಾಠದಲ್ಲಿ ಬಂದಕ್ಕಂತಹ ಪದ್ಯಗಳನ್ನೇ ಉದಾಹರಣೆಯಾಗಿಟ್ಕೊಂಡು ಅವುಗಳಿಗೆ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡೋಣ. ಓಕೆನಾ? ಮುಂದಿನ ತರಗತಿಯಲ್ಲಿ.
ಸೊ ಈ ಕ್ಲಾಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.